ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ನಾನು ಒಂದು ಗ್ಲಾಸ್ನಷ್ಟು ಜೋಳವನ್ನು ತೊಗೊಂಡಿದ್ದೇನೆ ರೀ, ಜವಾರಿ ಜೋಳ. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಒಟ್ಟು 2 ಕಪ್ನಷ್ಟು ನಾನು ಜೋಳವನ್ನು ತೊಗೊಂಡಿದ್ದೇನೆ ರೀ. ನಮ್ಮ ಚಾನಲ್ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ದೀರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ನಾವು ಈ ಒಂದು ಜೋಳದಲ್ಲಿ ನೋಡ್ರಿ ತುಂಬ ಆರೋಗ್ಯಕರವಾದಂಥ ಇಡ್ಲಿಯನ್ನು ಮಾಡೋಣ. ತುಂಬ ಟೇಸ್ಟ್ ಆಗಿರುತ್ತೆ ರೀ. ಮತ್ತು BP, sugar ಮತ್ತು ವೆಯ್ಟ್ ಲಾಸ್ ಮಾಡೋರಿಗೆ ತುಂಬ ಒಳ್ಳೆಯ ಒಂದು ಆರೋಗ್ಯವಾಗಿರುತ್ತೆ ರೀ. ಮತ್ತು ನಮಗೆ ಇದು ಫ್ಯಾಟನ್ನು ಕಡಿಮೆ ಮಾಡುತ್ತೆ, ಅಂದರೆ ತುಂಬ ಫ್ಯಾಟ್ ಇರೋದಿಲ್ಲ. ಇವಾಗ ಇದೇ ಕಪ್ನಲ್ಲೇ ನೋಡಿರಿ ನಾವು ಉದ್ದಿನಬೇಳೆ ತೊಗೊಳ್ಳೋಣ. ಉದ್ದಿನಬೇಳೆ ನೋಡಿರಿ ನಾವೊಂದು 1/4 ಕಪ್ಪು ತೊಗೊಂಡ್ರೆ ಸಾಕು. ನೋಡ್ಬೋದು, ನಾನು 1/4 ಕಪ್ನಷ್ಟು ಅಂತ ತೊಗೊಂಡಿದ್ದೇನೆ ಉದ್ದಿನಬೇಳೆ. ಇವಾಗ ಇದಕ್ಕೆ ನೋಡಿರಿ ನಾನು 1 ಟೇಬಲ್ ಸ್ಪೂನ್ನಷ್ಟು ಮೆಂತ್ಯ ತೊಗೊಂಡಿದ್ದೇನೆ. ಇದು ಮೆಂತ್ಯ ನಮಗೆ ಸ್ವಲ್ಪ ಶುಗರ್ ಲೆವೆಲು ಮತ್ತು ನಮಗೆ ಕಾಲ ಕೈ ನೋವು, ಮಂಡಿ ನೋವು ಇರ್ತದೆ ನೋಡಿರಿ, ಅದನ್ನು ತುಂಬ ಬೇಗ ಕಡಿಮೆ ಮಾಡುತ್ತೆ. ಹಾಗಾಗಿ ಮೆಂತ್ಯವನ್ನು ಯೂಸ್ ಮಾಡ್ತಾಯಿದ್ದೀನಿ ರೀ. ತುಂಬ ಒಂದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗಾಗಿ ನಾನಿಲ್ಲಿ ಒಂದು ಚಮಚ ಇದನ್ನು ನೆನೆಸ್ಕೊಂಡಿದ್ದೇನೆ ರೀ. ಇವಾಗ ಇದಕ್ಕೆ ನೋಡಿರಿ ಒಂದು 2 ಟೇಬಲ್ ಸ್ಪೂನಷ್ಟು ಇದು ಸೀಮೆ ಅಕ್ಕಿಯನ್ನು ಹಾಕ್ಕೊಳ್ಳೋಣ. ಇದು ನಮಗೆ ಇಡ್ಲಿಗೆ ಇದು ಸಾಫ್ಟಾಗಿ ಮತ್ತು ಸ್ಮೂತಾಗಿ ಬರೋಕ್ಕೆ ಹೆಲ್ಪ್ ಮಾಡುತ್ತೆ ರೀ. ಒಂದೆರಡು ಟೇಬಲ್ ಸ್ಪೂನು ಸೀಮೆ ಅಕ್ಕಿಯನ್ನು ಹಾಕ್ಕೊಂಡು ಇದರೊಟ್ಟಿಗೆ ನೆನೆಸ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ಇದನ್ನು ನಾವು ಹಾಕಿಬಿಟ್ಟು ಸ್ವಲ್ಪನೇ ಚೆನ್ನಾಗಿ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಂಡು ಇದನ್ನು ಒಂದು 2-3 ಸರ್ತಿ ತೊಳ್ಕೊಬೇಕ್ರಿ. ಇವಾಗ ನಮ್ಮದು ಜೋಳನೂ ಅದೇ ಥರನೇ ರೀ. ನಾವು ಚೆನ್ನಾಗಿ ಇದನ್ನು ಒಂದು 2-3 ಸರ್ತಿ ಚೆನ್ನಾಗಿ ಈ ಥರ ಒರೆಸಿದ್ರೆ ನಮಗೆ ಇಡ್ಲಿ ಮಾಡಿದಾಗೆ ನಮ್ಮದು ಇಡ್ಲಿ ಬೆಳ್ಳಗೆ ಬರುತ್ತೆ ರೀ. ಹಾಗಾಗಿ ಇದನ್ನು ಸಹ ಒಂದು 2-3 ನೀರಿನಲ್ಲಿ ವಾಶ್ ಮಾಡಿ ಈ ಥರ ಒಂಚೂರು ಕೈಲಿಂದ ಈ ಥರ ಕ್ಲೀನ್ ಮಾಡ್ಕೊಂಡು ಒಂದು 2-3 ನೀರು ಇದನ್ನು ವಾಶ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ನೋಡ್ಬೋದು ರೀ, ನಾನು ಜೋಳವನ್ನು ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೇನೆ. ಮತ್ತು ನಾವು ಉದ್ದಿನಬೇಳೆ ಸೀಮೆ ಅಕ್ಕಿ ಏನು ಇಟ್ಕೊಂಡಿದ್ದೆ ನೋಡಿರಿ, ಅದನ್ನು ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೇನೆ ರೀ. ಇದನ್ನು ನಾವೊಂದು 4 to 5 hours ನೆನೆಸ್ಬೇಕ್ರಿ. ಇದನ್ನು ನೆನೆಸಿ ಆಮೇಲೆ ನಾವು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಹೌದ್ರಿ, ನಮ್ಮದು ಇದು ನಾನು ನೆನೆಸಿಟ್ಟು 5 ಅವರ್ಸ್ ಆಗಿದೆ. 5 ಅವರ್ಸ್ ಆಗಿದೆ ರೀ. ನೋಡ್ಬೋದು ನಮ್ಮದೆಲ್ಲವನ್ನು ಚೆನ್ನಾಗಿ ನೆಂದಿದೆ. ಇವಾಗ ನಾ ಇಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ ರೀ. ಇದಕ್ಕೇ ನಾವು ಎಲ್ಲವನ್ನು ಹಾಕೋತಾ ಇದ್ದೀನಿ ರೀ. ಇವಾಗ ನಾವೆಲ್ಲವನ್ನು ಹಾಕೊಂಡ್ಮೇಲೆ ಸ್ವಲ್ಪ ನೀರನ್ನು ಹಾಕೋತಾ ಇದ್ದೀನಿ ರೀ. ಇದನ್ನು ನಾವು ಸ್ವಲ್ಪನೇ ನೈಸಾಗಿ, ತುಂಬ ನೈಸ್ ಇಲ್ಲ, ಸ್ವಲ್ಪನೇ ಚಿರೋಟಿ ರವೆ ಯಾವ ಥರ ಬರುತ್ತೆ ನೋಡ್ರಿ, ಆ ಥರ ಮಾಡ್ಕೋಬೇಕು. ಇವಾಗ ನೋಡ್ಬೋದು ರೀ, ನಮ್ಮದು ಇದನ್ನು ಸ್ವಲ್ಪನೇ ತರಿ ತರಿಯಾಗಿ ಮಾಡ್ಕೊಂಡಿದ್ದೇನೆ. ಇವಾಗ ನಾವು ಇದನ್ನು ಒಂದು ಬೌಲಿಗೆ ಹಾಕೊಳ್ಳೋಣ ರೀ. ಇವಾಗ ನಮ್ಮದು ಹಾಕೊಂಡಿದ್ದೇವೆ. ಇವಾಗ ನಾವು ಇದೇ ಜೋಳವನ್ನು ಸಹ ನಾವು ಇದಕ್ಕೇನೆ ಇವಾಗ ನಾವೆಲ್ಲವನ್ನು ಇದಕ್ಕೇ ಹಾಕೊಳ್ಳೋಣ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಇದನ್ನು ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಸ್ವಲ್ಪ ಚಿರೋಟಿ ರವೆ ಯಾವ ಥರ ಇರುತ್ತೆ ನೋಡಿರಿ, ಆ ಥರನೇ ಮಾಡ್ಕೋಬೋದು. ತುಂಬ ನೈಸ್ ಮಾಡ್ಕೋಬಾರ್ದು ರೀ. ಇವಾಗ ನೋಡೋಣ ರೀ, ನಮ್ಮದು ಜೋಳವನ್ನು ಈ ಥರ ಮಾಡ್ಕೊಂಡ್ಮೇಲೆ ಇದು ನೋಡ್ಬೋದು ರೀ, ಇದು ತುಂಬ ಅಂದರೆ ನೈಸ್ ಆಗಿಲ್ಲ, ಸ್ವಲ್ಪನೇ ಚಿರೋಟಿ ರವೆ ಯಾವ ಥರ ಇರುತ್ತೆ ನೋಡಿರಿ, ಆ ಥರನೇ ಇದು ನಮಗೆ ಸ್ವಲ್ಪ ಸ್ವಲ್ಪ ಬಿಟ್ಟು ಬಿಟ್ಟು ಮಾಡ್ಕೋಬೇಕ್ರಿ, ಒಂದೇ ಸರ್ತಿ ಆಗೋದಿಲ್ಲ. ಇವಾಗ ನಾವು ಇದನ್ನು ಇದಕ್ಕೇ ಹಾಕೊಳ್ಳೋಣ. ಇವಾಗ ನಮ್ಮದು ಹಾಕೋದಾಗಿದೆ ರೀ. ಇದನ್ನು ನಾವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಬೇಕ್ರಿ. ಇದನ್ನು ಸ್ವಲ್ಪ ಆದಷ್ಟು ಗಟ್ಟಿಗೆನೇ ಮಾಡ್ಬೇಕ್ರಿ. ನಮ್ದು ಇನ್ನೂ ಇದು ಸ್ವಲ್ಪ ರಾತ್ರಿ ಎಲ್ಲ ಪರ್ಮನೆಂಟ್ ಆಗ್ತದೆ ನೋಡಿರಿ. ಅಂದರೆ ನಾವು ಇವಾಗ ನೈಟಿಗೆ ರುಬ್ಬಿಟ್ರೆ ನಮಗೆ ಬೆಳಗ್ಗೆಗೆ ಮಾಡೋಕ್ಕೆ ಈಸಿ ಆಗುತ್ತೆ ನೋಡ್ಬೋದು ರೀ. ಇದನ್ನು ಇವಾಗ ನಮಗೆ ರೆಡಿ ಆಗಿದೆ. ನಾವು ಇದನ್ನು ಮುಚ್ಚಿ ಇಟ್ಕೊಳ್ಳೋಣ ರೀ. ಇವಾಗ ನೋಡ್ಬೋದು ರೀ, ನಮ್ಮದೆಲ್ಲವನ್ನು ಮುಚ್ಚಿಟ್ಟು ನಾವು ಬೆಳಗ್ಗೆಗೆ ಮಾಡೋಣ. ಇವಾಗ ನಮ್ಮದು ನೋಡೋಣ ರೀ. ನೋಡ್ಬೋದು ನಮ್ಮದು ಹಿಟ್ಟು ಚೆನ್ನಾಗಿ ಇದನ್ನು ತುಂಬ ಚೆನ್ನಾಗಿ ಪರ್ಮನೆಂಟ್ ಆಗಿದೆ ನೋಡ್ಬೋದು ರೀ. ನಾವು ಸಾಯಂಕಾಲ ರುಬ್ಬಿಟ್ಟಿದ್ದೆ ನೋಡಿರಿ, ಇಷ್ಟು ಚೆನ್ನಾಗಿ ಬಂದಿದೆ ಹಿಟ್ಟು, ತುಂಬ ಚೆನ್ನಾಗಾಗುತ್ತೆ ಇಡ್ಲಿ. ಇವಾಗ ನೋಡ್ಬೋದು ರೀ, ಒಂದು ಅರ್ಧ ಟೀ ಸ್ಪೂನು ಉಪ್ಪು ಹಾಕ್ತಾಯಿದ್ದೀನಿ ಟೇಸ್ಟಿಗೆ ತಕ್ಕಷ್ಟು. ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡ್ಬೋದು ನಮ್ಮದು ಹಿಟ್ಟು ಈ ಥರ ಸರಿಯಾಗಿದೆ. ನಮಗಿದು ಇಡ್ಲಿ ಬ್ಯಾಟರು ರೆಡಿಯಾಗಿದೆ ರೀ. ನೋಡ್ಬೋದು, ಇದು ಚೆನ್ನಾಗಿ ಮಿಕ್ಸ್ ಮಾಡಿದ್ದೇವೆ. ಸೋಡಾ ಅದು ಏನು ಹಾಕಂಗಿಲ್ಲ, ನೀವು ಬೇಕಿದ್ರೆ ಹಾಕತ್ತೀರಂದರೆ ಹಾಕೋಬೋದು. ಇವಾಗ ನಮ್ಮದು ಇಡ್ಲಿ ದಿಕ್ಕೆ ನೋಡಿರಿ, ನಾನು ಎಲ್ಲವನ್ನು ಆಯಿಲು ಹಾಕಿ ಇಟ್ಕೊಂಡಿದ್ದೇನೆ ರೀ. ಇವಾಗ ನಾವು ಇದಕ್ಕೆ ಇಡ್ಲಿ ಬ್ಯಾಟರ್ ಹಾಕೋಣ. ಇವಾಗ ನಾವು ಇದಕ್ಕೆ ನೋಡಿರಿ, ನಾವು ಮಾಡಿರುವಂತಹ ಬ್ಯಾಟರು ಸ್ವಲ್ಪನೇ ಹಾಕ್ಕೋಬೇಕ್ರಿ. ಅಂದರೆ ಅದು ಊದ್ಕೊಂಡು ಬರುತ್ತೆ ನಮ್ಮದು ಇಡ್ಲಿ, ತುಂಬ ಟೇಸ್ಟ್ ಆಗಿರುತ್ತೆ ರೀ. ನಾವು ಇವುದು ಅಕ್ಕಿ ಇದರಲ್ಲಿ ಯಾವ ಥರ ಮಾಡ್ತೀವಿ ನೋಡಿರಿ, ಅದೇ ಥರನೇ ಬರುತ್ತೆ. ಮತ್ತಂದರೆ ಇದು ಆರೋಗ್ಯಕ್ಕೂ ಒಳ್ಳೇದು ನೋಡಿರಿ, BP sugar ಮತ್ತು ವೇಟ್ ಲಾಸ್ ಮಾಡೋರಿಗೆ ತುಂಬ ಒಳ್ಳೆಯದು. ಇವಾಗ ನಮ್ಮದು ಬ್ಯಾಟ್ರ್ ಹಾಕ್ಕೊಂಡಿದ್ದೇವೆ ರೀ. ನೋಡ್ಬೋದು, ಈ ಒಂದು ಬ್ಯಾಟ್ರ್ ನಮ್ಮದು ರೆಡಿ ಆಗಿದೆ. ಎಲ್ಲವನ್ನು ನಾನು ಈ ಒಂದು ಇಡ್ಲಿ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ ರೀ. ಇಲ್ಲಿ ನಾನು ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಇವಾಗ ಸ್ವಲ್ಪ ನೀರು ಬಿಸಿ ಆಗ್ತಾ ಇದ್ದಾಗೆ ನೋಡಿರಿ, ನಮ್ಮದು ಈ ಒಂದು ಇಡ್ಲಿದು ಇದ್ರೊಳಗೆ ಇಡೋಣ. ಇವಾಗ ಇದನ್ನು ಮುಚ್ಚಳವನ್ನು ಮುಚ್ಚಿ ನೋಡಿರಿ, ಒಂದು 15 ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಬೇಯಿಸ್ಬೇಕ್ರಿ. ಇವಾಗ ನೋಡ್ಬೋದು ರೀ, ನಮ್ಮ 10ರಿಂದ 15 ನಿಮಿಷ ಆಗಿದೆ, 15 ನಿಮಿಷ. ಹಾಗಾಗಿ ನಾನು ಇದನ್ನು ಸ್ಟೌವನ್ನು ಆಫ್ ಮಾಡ್ತಾ ಇದ್ದೀನಿ ರೀ. ಇವಾಗ ಇದನ್ನು ಒಂದು 10 ನಿಮಿಷ ಬಿಡಬೇಕ್ರಿ. ಸ್ವಲ್ಪ ತಣ್ಣಗಾದ್ಮೇಲೆ ಓಪನ್ ಮಾಡಿ ನೋಡೋಣ. ಇವಾಗ ನಮ್ಮದು ನೋಡೋಣ ರೀ, ಓಪನ್ ಮಾಡಿ ನಮ್ಮದು. ಇವಾಗ ನಮ್ಮದು ಈ ಥರ ತೆಗೆದಿಡೋಣ ರೀ. ಇವಾಗ ಇದು ಸ್ವಲ್ಪ ಆರ್ಬೇಕ್ರಿ, ಇನ್ನೂ ಬಿಸಿ ಇದೆ. ಇವಾಗ ನೋಡ್ಬೋದು ರೀ, ನಮ್ಮದು ಸ್ವಲ್ಪ ತಣ್ಣಗಾಗಿದೆ. ಈ ಥರ ಒಂಚೂರು ಲೋಟದಲ್ಲಿ ನೀರು ತೊಗೊಂಡ್ರಿ ಇದನ್ನು ಈ ಥರ ನಾವು ಸೈಡ್ನಲ್ಲಿ ಈ ಥರ ತೆಗೆದ್ರೆ ನೋಡಿರಿ, ತುಂಬ ಸಾಫ್ಟಾಗಿ ನಮ್ಮದು ಇಡ್ಲಿ ನೋಡ್ಬೋದು ರೀ ನೀವು. ಇಷ್ಟು ಚೆನ್ನಾಗಿ ಬರುತ್ತೆ ಇಡ್ಲಿ ನಮ್ಮದು. ಒಂಚೂರು ತಳ ಹಿಡ್ದಿಲ್ಲ ನೋಡ್ಬೋದು ರೀ. ಇಲ್ಲಿ ನಾನು ಇಡ್ತಾ ಇದ್ದೀನಿ ನೋಡಿರಿ. ಇವಾಗ ಇನ್ನೊಂದು ಸಹ ತೆಗೆಯಣ್ರಿ. ನಮ್ಮದು ಇಡ್ಲಿ ನೋಡ್ಬೋದು, ತುಂಬ ಈಸಿಯಾಗಿ ನೋಡ್ಬೋದು ರೀ. ಈ ಥರನೇ ನಮಗೆ ಸೇಮ್ ನಾವು ಇದು ಅಕ್ಕಿದಲ್ಲಿ ಉದ್ದಿನಬೇಳೆ ಹೆಂಗೆ ಮಾಡ್ತೀವಲ್ರಿ ಅದೇ ಥರನೇ ಬರುತ್ತೆ ನೋಡ್ಬೋದು ರೀ. ಇವಾಗ ಇದನ್ನು ಸಹ ತೆಗೆದಿಟ್ಕೊಳ್ಳೋಣ್ರಿ. ನೋಡ್ಬೋದು, ತುಂಬ ಒಂದು ಸುಲಭವಾದಂತಹ ಇಡ್ಲಿ ನಮ್ಮದು. ಇವಾಗ ನಮ್ಮದೆಲ್ಲವನ್ನು ಇಡ್ಲಿ ನೋಡ್ಬೋದು ರೀ. ನಾವು ಅಕ್ಕಿ ಕಿನ್ನಲು ನಮಗೆ ಈ ಒಂದು ಜೋಳದಲ್ಲೇ ನೋಡಿರಿ ತುಂಬ ಚೆನ್ನಾಗಿ ಬಂದಿದೆ ಇಡ್ಲಿ ನಮ್ಮದು. ಇವಾಗ ನೋಡ್ಬೋದು ರೀ, ನಾನು ಇವಾಗ ನಮ್ಮದು ಇಡ್ಲಿ ರೆಡಿಯಾಗಿದೆ. ಇದ್ರ ಜೊತೆಗೆ ಅಂಥೇಳಿ ನಾನು ಗಟ್ಟಿ ಬೇಳೆಯನ್ನು ಬೇಯಿಸ್ಕೊಂಡಿದ್ದೀನಿ ರೀ. ಇಷ್ಟ ಇದ್ದರೆ ನೀವು ಚಟ್ನಿ ಮಾಡ್ಕೋಬೋದು. ಇದೇ ಥರನೇ ಗಟ್ಟಿ ಬೇಳೆ ಟೊಮೊಟೊ ಹಾಕಿ ಬೇಯಿಸ್ಕೊಂಡು ಈ ಥರ ಚಟ್ನಿಗೆ ನಾವು ಹೋಟೆಲಲ್ಲಿ ಯಾವ ಥರ ಮಾಡ್ತಾರೆ ನೋಡಿರಿ ಆ ಥರ ಮಾಡ್ಕೋಬೋದು. ನಾನು ನಿಮಗೆ ಒಂದು ಇದನ್ನು ಬಿಚ್ಚಿ ತೋರಿಸ್ತೀನಿ ನೋಡ್ಬೋದು ರೀ. ನಮ್ಮದು ಇಷ್ಟು ಚೆನ್ನಾಗಿ ಬಂದಿರುತ್ತೆ ಇದು, ತುಂಬ ಸಾಫ್ಟಾಗಿರುತ್ತೆ. ನಾನು ಸೋಡಾ ಅದು ಏನೂ ಹಾಕಿಲ್ಲ. ನೀವು ಮನೆಯಲ್ಲಿ ಒಂದು ಸತಿ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.